ಬಂಗಾರದ ಅರಮನೆ ಕಟ್ಟಿಸಿದ್ದ. ಅವನಿಗೆ ಎದ್ದು ಏಳಾಕ ಒಬ್ಬ ಸೇವಕ, ಅವನಿಗೆ ಮಲಗ್ಸಾಕ ಒಬ್ಬ ಸೇವಕ, ಅವ ಹೊರಗೆ ಬಂದ್ರ ಚಪ್ಪಲಿ ಹಾಕೊಳ್ರಿ ರಾಜರೇ ಅಂತ ಹೇಳಾಕ ಒಬ್ಬ ಸೇವಕ, ಕೈಗೊಬ್ಬರ ಆಳು ಕಾಲ್ಗೊಬ್ಬರ ಆಳು. ರಾಜರ ವೈಭವ ನಿಮಗೆಲ್ಲ ಗೊತ್ತೈತಿ. ರಾಜ ವೆರೈಟಿ ವೆರೈಟಿ ಊಟ ಮಾಡ್ತಿದ್ದ. ಅವನಿಗೆ ಮನಸ್ಸಿಗೆ ಹೆಂಗ ಬರ್ತೈತಲ್ಲ ಹಂಗ ರಾಣಿಯರನ್ನ ಬದಲು ಮಾಡ್ತಿದ್ದ. ಆದ್ರ ರಾಜಗ ಒಂದು ಕೊರತೆ ಏನಿತ್ತು ಅಂದ್ರ ನಿದ್ದಿನೇ ಮಾಡ್ತಿದ್ದಿಲ್ಲ ಅವ. ಏನು ಮಾಡಿದ್ರು ನಿದ್ದೆ ಬರ್ತಿದ್ದಿಲ್ಲ ರಾಜಗ. ಆ ರಾಜ ಆಸ್ಥಾನದೊಳಗ ಒಬ್ಬವ ಟೈಲ್ಸ್ ಒರೆಸ್ತಿದ್ದ ಸೇವಕ. ಅವಂದು ಗುಡಿಸಲು ಮನಿ, ಏನು ಕಟ್ಕೊಂಡಿದ್ನಲ್ಲ ಒಂದ ಹೆಂಡತಿ ಸಾಯುತಕ. ರಾಜ ಬಂಗಾರದ ಅರಮನಿ, ಬಂಗಾರದ ಪ್ಲೇಟ, ಊಟ ಮಾಡೋದು ಎಲ್ಲ ಅದ್ಭುತ. ಸೈನಿಕ ಏನ ಟೈಲ್ಸ್ ಒರೆಸಿದ್ನಲ್ಲ ಮನಿದು, ಅವ ಗುಡಿಸಲು ಮನಿ, ಒಂದ ಹೆಂಡತಿ, ತಿಂತಿದ್ದಿದ್ದು ಬಾಳಿ ಎಲ್ಯಾಗ. ರಾಜರು ಕೇಳಿದ್ರು ಅವನಿಗೆ, ಸೈನಿಕನಿಗೆ, ನಿನಗೆ ನಿದ್ದೆ ಬರ್ತೈತನು ಅಂತ ಕೇಳಿದ್ರು. ಕಣ್ಣು ತುಂಬ 12 ತಾಸು ಮಕ್ಕೊಂತೀನ್ರಿ ಮಹಾರಾಜರೇ ಅಂದವ. ರಾಜರಂದ್ರು, ಹಂಗಿದ್ರ ನೀನು ನನ್ನ ಹಂಗ ದಿವಸ ರಾಣಿಯರ ಬದಲು ಮಾಡ್ತಿ ಕಾಣಿಸ್ತದ. ಅವಾಗ ಸೈನಿಕ ಅಂತಾನ, ಎದಿ ಮುಟ್ಕೊಂಡು ಹೇಳ್ತೀನ್ರಿ, ನನ್ನ ನಂಬಿ ಏನ ತಾಳೆ ಕಟ್ಟಿನಲ್ಲ ಅಕ್ಕಿನ ನನಗೆ ಸಾಯುತಕ ಅಂದವ. ಇಷ್ಟೇ ಅನ್ನೋದಕ್ಕೆ ರಾಜರು ಹೇಳಿದ್ರು, ನಿಂದೇನು ಬಂಗಾರದ ಅರಮನಿ ಅಲ್ಲ, ಬಂಗಾರದ ಪ್ಲೇಟ್ ಅಲ್ಲ, ನನ್ನ ಹಂಗ ನೀ ದಿವಸ ಬದಲು ಮಾಡೋದಿಲ್ಲ, ಕೈಗೊಬ್ರು ಕಾಲ್ಗೊಬ್ರು ಸೇವಕರಿಲ್ಲ, ಮತ್ತೆ ನಿದ್ದಿ ಹಂಗ ಮಾಡ್ತೀನಿ ಅಂತ ಕೇಳಿದಾಗ ಒಬ್ಬ ಸೇವಕ ಕಿಮ್ಮತ್ತಿನ ಮಾತು ಹೇಳ್ತಾನ, ರಾಜರ ನಿಮ್ಮ ಅರಮನೆ ಕಟ್ಟಿದ್ದು ಅಹಂಕಾರದಿಂದ, ನನ್ನ ಗುಡಿಸಲು ಕಟ್ಟಿದ್ದು ಪ್ರೀತಿಯಿಂದ, ಪ್ರೀತಿ ಅರಮನೆ ನಂದು ಅಂದವ. ಎಷ್ಟು ಅದ್ಭುತ, ಎಷ್ಟು ಅದ್ಭುತವಾಗಿ ಮಾತನ್ನ ಹೇಳ್ತಾರೆ. If you want to be alive forever in this world, just love. If you want to be forever in this world, don't construct architecture, don't be a great poetry, don't be a great richest man. To be the richest man in this world, just love by 3 to 4 inch heart ಅಂತ ವಿಲಿಯಂ ಶೇಕ್ಸ್ಪಿಯರ್ ಒಂದು ಮಾತನ್ನ ಹೇಳ್ತಾರೆ. ಈ ಜಗತ್ತನ್ನ ಗೆಲ್ಲಬೇಕಾಗಿತ್ತು, ಈ ಜಗತ್ತೊಳಗ ನೀನು ಬಹು ದಿನಗಳ ಒಳಗ ಉಳಿಬೇಕಾಗಿತ್ತು ಅಂದ್ರೆ ಏನೂ ಮಾಡಬೇಕಾಗಿಲ್ಲ, ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಪ್ರೀತಿಸ್. ಏನ್ ತಗೊಂಡು ಹೋತೀರಿ ಅವ್ವ? ತಾಲೂಕ್, ಜಿಲ್ಲಾ, ರಾಜ್ಯ ಏನ್ ಕಿವ್ಯಾಗ ಹಾಕೊಂಡಿವಲ್ಲ, ಏನಾರ ತಗೊಂಡು ಹೋಗಿವೇನ್? ಮತ್ತ ನಮ್ ಬಳಗ ಏನೈತಲ್ಲ, ನಾನು ಒಂದು ಕಾರ್ಯಕ್ರಮಕ್ಕೂ ಹೋಗಿದ್ದೆ, ಬೆಳಗ್ಗೆ ಪಾದಯಾತ್ರೆ ಮಾಡ್ಬೇಕಾದ್ರ ಅರಮನಿ ಕಟ್ಟಂಗ ಮನಿ ಕಟ್ಟಿದ್ದವ ಭೂಪ. ಹೊರಗ 20 ತೂತು ಬಿದ್ದಿದ್ದ ಬನಿಯನ್ ಹಾಕೊಂಡು ಕಟ್ಟಿ ಮ್ಯಾಗ ಕುಂತಿದ್ದವ.
ಮನಿ ನೋಡ್ತಿ ಮಸ್ತ್ ಅದ, ಬನೇನು ತೂತು ಬಿದ್ದಿದ್ದ ಹಾಕೊಂಡ್ ಕಟ್ಟಿ ಮ್ಯಾಗ ಕುಂತಾನ. ಸುಮ್ಮ ಕೇಳ್ದೆ ನಾನು, ಅಷ್ಟು ಮಸ್ತ್ ಮನಿ ಕಟ್ಟಿಯಲ್ಲ, ಹೊರಗೆ ಯಾಕೆ ಕುಂತಿ, ಬಿಸಿಲ ರಣ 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 ಐತಿ, ಎದಕ್ ಬೇಕು ನಿನಗಂತ ಕೇಳ್ದೆ. ಅವ ಅಂದ, ಸ್ವಾಮಿಗಳ ಬರ್ರಿ ಅಂತ ನನ್ನ ಕೈ ಹಿಡ್ಕೊಂಡು ಒಳಗ್ ಕರ್ಕೊಂಡು ಹೋದ. ಒಳಗ್ ಕರ್ಕೊಂಡು ಹೋಗಿ ಲಾಕರ್ ತೋರ್ಸಿದನ್ರಿ ಅವ. ಲಾಕರ್ ಒಳಗ ಮತ್ತೊಂದು ಲಾಕರ್, ಅದ್ರ ಲಾಕರ್ ಒಳಗ ಮತ್ತೊಂದು ಲಾಕರ್, ಏನ್ ಇಟ್ಟಾನಂತ ನಾ ಹೇಳಿ ನೋಡ್ತೀನಿ, 10 ಎಕರೆ ಬಾಂಡ್ ಪೇಪರ್ ಇಟ್ಟಿದ್ದಮ್ಮ ಒಳಗ. 10 ಎಕರೆ ಬಾಂಡ್‌ಪೇಪರ್ ಒಳಗಿಟ್ಟಿದ್ದ, ಇವ ಹೊರಗ್ ಕಟ್ಟಿ ಮ್ಯಾಗ ಕುಂತಿದ್ದ. ನಾನು ಆಯ್ತಪ್ಪ ಇದನ್ಯಾಕೆ ಇಲ್ಲಿ ಇಟ್ಟಿ ಕೇಳಿದಾಗ, ನಿಮ್ಗೆ ಗೊತ್ತಿಲ್ರಿ ಸ್ವಾಮಿಗಳ, 10 ಎಕರೆ ಕಿಮ್ಮತ್ ನಿಮಗೇನು ಗೊತ್ತೈತಿ, ಸಿಟಿಯಾಗಿರೋ 10 ಎಕರೆ ಇವತ್ತ ಮಾರಿದ್ನಿ ಅಂದ್ರ ನಾಳೆ ನಾ ಕರೋಡಪತಿ, ಅದಕ್ಕದನ್ನ ಲಾಕರ್ದಾಗ ಇಟ್ಟಿನಿ, ನಾ ಹೊರಗ್ ಕುಂತೀನಿ ಅಂದ. ಸ್ವಲ್ಪ ಬಾಂಡ್‌ಪೇಪರ್ ಒಂದು ಮಾತು ಹೇಳಕತ್ತೈತಿ, ಕಿವಿ ಕೊಡು ಅಂದ ನಾನು. ಬಾಂಡ್‌ಪೇಪರ್ ಏನೋ ಅನ್ನಕತ್ತದ, ನಿಮ್ಗೆ ಕರ್ಯಾಕತ್ತದ, ಕಿವಿ ಕೊಡು ಅಂತ ನಾನು ಹೇಳಿದಾಗ ಸಣ್ಣಗ್ ಬಾಂಡ್‌ಪೇಪರ್ ಕಿವಿ ಕೊಟ್ಟು ಕೇಳ್ತಾನ. ಬಾಂಡ್‌ಪೇಪರ್ ಅನ್ನಕೊತ್ತಿತ್ತು, ಎಷ್ಟು ಹುಚ್ಚದಿಲೆ ಮಂಗ್ಯ ಅಂತದು ಮೊದಲ. ಎಷ್ಟು ಹುಚ್ಚದಿಲೆ ಮಂಗ್ಯ, 20 ವರ್ಷದಿಂದ ಇದ ಬಾಂಡ್ ಪೇಪರ್ದಾಗ ನಿಮ್ಮ ಅಪ್ಪನ ಹೆಸರಿತ್ತು, ಈಗ ನಿಮ್ಮ ಅಪ್ಪ ಎಲ್ಲದಾನ? ಮಣ್ಣಾಗ. ಇವತ್ತ ನನ್ನ ಹೆಸರು ಮ್ಯಾಗ ನಿಂದೈತಿ, ನೀ ಎಲ್ಲಿ ಹೋಗಾವ, ನೀನು ಮಣ್ಣಾಗೆ. ಇನ್ 20 ವರ್ಷ ಬಿಟ್ರೆ ಇದ ಬಾಂಡ್‌ಪೇಪರ್ ಹೆಸರು ಮ್ಯಾಗ ನಿಮ್ಮ ಮಕ್ಕಳ ಹೆಸರು ಬರ್ತದ, ಅವು ಇರ್ತಾವನು, ಅವು ಹೋಗುವೆ, ನೀವೆಲ್ಲರೂ ಮಣ್ಣಾಗ ಹೋಗಿರಿ, ನಾ ಮಾತ್ರ ಏಸಿದಾಗ ಆರಾಮ್ ಕುಂತೀನಂತದು ಬಾಂಡ್‌ಪೇಪರ್. ಸುಮ್ನೆ ಅಸೆಟ್ಸ್ಗಳಿಗಾಗಿ ಬದುಕೋದಲ್ಲ, ಅಸ್ಪೈರ್ ಆಗಿ ಬದುಕೋದು, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಿ ಬದುಕೋದು, ಇನ್ನೊಬ್ಬರಿಗೆ ಪ್ರೀತಿಯಿಂದ ಬದುಕಿದರೆ ಮಾತ್ರ ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯ ಇದೆ. ನಾವೆಲ್ಲ ಬಡದಾಡಿ ಎಷ್ಟು ಅದ್ಭುತವಾಗಿ ಅಲ್ಲಮ ಪ್ರಭುಗಳು ಒಂದು ಮಾತನ್ನ ಹೇಳ್ತಾರೆ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರನ್ನೂ ಕಂಡೆ, ಕ್ರೋಧ ಲೋಭ ಮದ ಮತ್ಸರ ಗುರಿಯಾಗಿ ಲಯವಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಲಯವಾಗಿ ಹೋದವರನೊಬ್ಬರನು ಕಾಣೆ ಗುಹೇಶ್ವರ ಅಂತ ಎಷ್ಟು ಅದ್ಭುತ ಹೇಳಿಲ್ಲೇನಲ್ಲ. ಮುಂದುವರೆದವರು ಹೇಳಿಲ್ಲೇನು, ಹೆಣ್ಣಿಗಾಗಿ ಮಣ್ಣಿಗಾಗಿ ಹೊನ್ನಿಗಾಗಿ ಸತ್ತವರು ಕ್ರೋರ್ ಕ್ರೋರ್, ನಿನಗಾಗಿ ಸತ್ತವರನೊಬ್ಬರನು ಕಾಣೆ ಗುಹೇಶ್ವರ ಅಂತ ಹೇಳಿಲ್ಲೇನ್. ನಮ್ಮ ಬದುಕು ಬರೀ ಹೆಣ್ಣಿಗೆ ಹೊಣ್ಣಿಗೆ ಮಣ್ಣಿಗೆ ಸೀಮಿತ ಆಯಿತು ಬಿಟ್ರೆ ನಮ್ಮ ಬದುಕು ಹೆಣ್ಣು ಹೊಣ್ಣು ಮಣ್ಣಿಗೆ ಸೀಮಿತ ಆಗಬಾರದು. ಅಪ್ಪ ಮುರುಗೇಂದ್ರ ಶಿವಯೋಗಿಗಳ ಪಾದಕ್ಕಿದು ಮುಟ್ಟಿದ ಮಾತ್ರಕ್ಕೆ ನಮ್ಮ ಬದುಕು ಬಂಗಾರ ಆಗ್ತದೆ. ಇದು ಸತ್ಯ. ಕಿವಿ ಚಂದ ಕಾಣೋದು ಸುಮ್ನೆ ಬಂಗಾರದಿಂದ ಕಿವಿ ಚಂದ ಕಾಣೋದಿಲ್ರವ್ವ, ನಮ್ಗೆಲ್ಲಾ ಸತ್ಯ ಗೊತ್ತೈತಿ, ನೀವು ನಂಬುದಿಲ್ಲ. ಮೊನ್ನೆ ನಮ್ಮ ಮಠಕ್ಕ ಇದ್ದಿದ್ದ ಹೇಳಕತ್ತೀನಿ ನಾನು, ಇದ್ದಿದ್ದ ಹೇಳಕತ್ತೀನಿ. ಮೊನ್ನೆ ಖಾಸ್ಗತ್ ಮುತ್ಯಾನ ಮಠಕ್ ಒಂದು ಮುದುಕಿ ಬಂದಿತ್ತೇವ, ವಯಸ್ಸಾದ 80 ವಯಸ್ಸು ಮುದುಕಿ ಮೈ ತುಂಬಾ ಬಂಗಾರ ಹಾಕೊಂಡ್ ಬಂದೈತ್ರಿ ಅವ.
ಮಸ್ತ್ ಬಂಗಾರ ಹಾಕೊಂಡ್ ಬಂದಿತ್ತು. ನಾನ್ ಅಂದ್ಯ, ಬಂಗಾರ ಹಾಕೊಂಡು ಬಂದಿಯಲ್ಲ, ಯಾರ ಬಡದ ಕಸ್ಕೊಂಡ್ರೆ ಏನ್ ಮಾಡ್ತಿ ಅಂದೆ ನಾನು. ನನ್ನ ನೋಡಿದ್ರೆ ಹಿಂದೆ ಸರಿತಾರ ಅಂತದು ಮುದುಕಿ. ಆಯ್ತವ್ವ, ಎದಕ್ ಬಂದಿ, ಬಹಳ ಕೋಪದಾಗ ಬಂದಿತ್ತು, ಎದಕ್ ಬಂದಿ ಅಂತ ಕೇಳಿದ. ಅಲ್ಲಪ್ಪ, ಊರ ಹಳ್ಳ್ಯಾಗ ಜಾತ್ರೆ ಇತ್ತು, ಜಾತ್ರೆಗ ಬಂಗಾರ ಹಾಕೊಂಡಿದ್ದೆ, ಮೈ ತುಂಬಾ ಬಂಗಾರ ಹಾಕೊಂಡು ಇಡೀ ಹಳ್ಳಿ ರೌಂಡ್ ಹೊಡೆದಿನಿ, ಯಾರು ಚಲೋ ಕಾಣಕತ್ತಿ ಅಂತ ಅನ್ಲೇ ಇಲ್ಲ, ಅದಕ್ಕೆ ನಿನ್ ಕಡೆ ಬಂದಿನಿ ಅಂತದು. ನಾ ಸನ್ಯಾಸಿ ಯವ್ವ, ನಾ ಅಂದ್ ನಿನಗೇನು ಮಾಡ್ಲಿ ಅಂದೆ ನಾನು. ನಾನ ಸನ್ಯಾಸಿ ಇದೀನಿ, ನೀ ಹೆಂಗ್ ಕಾಣ್ತಿ ಅಂತ ತಗೊಂಡ್ ನಾನೇನು ಮಾಡ್ಲಿ, ನನ್ ಕಡೆ ಯಾಕೆ ಬಂದಿ? ಇಲ್ಲ, ಒಂದು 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 ಕೆಲಸ ಮಾಡೀನಿ, ಅದಕ್ಕೆ ನಿನಗೆ ಹೇಳಾಕ್ ಬಂದೀನಿ. ಚಲೋ ಕಾಣಕತ್ತಿ ಅಂತ ಯಾರು ಅನ್ಲಿಲ್ಲ. ಊರ್ ಒಳಗ್ ಒಂದಿಷ್ಟು ಗುಡಿಸಲು ಇದ್ದು ಹೋಗಿ ಬೆಂಕಿ ಹಚ್ಚಿದೆ. ಬೆಂಕಿ ಮುಂದೆ ನಿಂತೆ ಯವ್ವ, ಬೆಂಕಿ ಮುಂದೆ ನಿಂತ್ರ ಹೊಳಿತದಿಲ್ಲ ನಿಮ್ದು ಪಳ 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 ಹೂರ ಅನ್ರಿ ಯವ್ವ, ಹೊಳಿತೈತಲ್ಲ ಪಳ ಪಳ. ಯಾಕಂದ್ರ ಬಂಗಾರ ಹಾಕೊಳ್ಳೋರು ನೀವ ಅಲ್ಲ, ಹೊಳಿತೈತಿಲ್ಲ ಪಳ ಪಳ ಪಳ. ಅದು ಹಂಗೆ ಬೆಂಕಿ ಮುಂದೆ ಪಳ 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 ಹೊಳ್ಯಾಕತ್ತು. ಅವಾಗ ಅಂದ್ರಂತ ಊರಾನವ್ರು ಚಲೋ ಕಾಣಕತ್ತಿ ಮುದಿಕಿ ಅಂತ. ಬೆಂಕಿ ಹಚ್ಚಿದ ಮ್ಯಾಗ ಊರಾನವ್ರೆಲ್ಲ ಚಂದ ಕಾಣಕತ್ತಿ ಅಂದ್ರು. ಮುದುಕಿ ನಕ್ಕೊಂತಂತು, ಈ ಮಾತು 30 ನಿಮಿಷ ಮುಂಚೆ ಹೇಳಿಬಿಟ್ಟಿದ್ರೆ ಬೆಂಕಿನೇ ಹಚ್ತಿದ್ದಿಲ್ಲ ಅಂತ. ಬಂಗಾರ ಏನ್ ಮಾಡೈತೆವ್ವ? ಬಂಗಾರ ಮೋಹ ಕೊಟ್ಟದ, ಬಂಗಾರ ಕಾಮ ಕೊಟ್ಟದ, ಬಂಗಾರ ಇನ್ನೊಬ್ಬರು ಗುಡಿಸಲಿಗೆ ಬೆಂಕಿ ಹಚ್ಚುವಂಗ ಮಾಡ್ಯದಲ್ಲ. ಈ ಬಂಗಾರ ನಮಗ ಬೇಡ. ನಮಗ ದೇವರ ಕೈ ಕೊಟ್ಟಿದ್ದು ಗುಡಿಸಲು ಬೆಂಕಿ ಹಚ್ಚಾಕ ಕೈ ಕೊಟ್ಟಿಲ್ಲ, ಮುರುಗೇಂದ್ರ ಶಿವಯೋಗಿಗಳು ಮುಂದೆ ದೀಪ ಹಚ್ಚಾಕ ಕೈ ಕೊಟ್ಟಾನ. ಈ ಕೈ ನಮದಾಗಬೇಕಷ್ಟೆ. ಈ ದೇವರು ನಮಗ್ ಕೈ ಕೊಟ್ಟಿದ್ದು ಯಾರೋ ಬೆಳ್ಯಾಕತ್ತಾರ, ಅವ್ರ ಕಾಲು ಎಳ್ಯಾಕ ಈ ಕೈ ಕೊಟ್ಟಿಲ್ಲ. ಇನ್ನೊಬ್ಬ ಯಾರೋ ಬೆಳ್ಯಾಕತ್ತಾರ, ಅವ್ರಿಗೆ ಚಪ್ಪಾಳೆ ಹೊಡ್ಯಾಕ ಈ ಕೈ ಕೊಟ್ಟಾರ. ಈ ಕೈ ಕೊಟ್ಟಿದ್ದು ಯಾರೋ ಒಬ್ಬ ಮನಿ ಚಲೋ ಕಟ್ಟ್ಯಾನ, ಅವ್ನ ಮನಿ ಮ್ಯಾಗ ಲಿಂಬೆಹಣ್ಣು ಒಗ್ಸಾಕ ಈ ಕೈ ಕೊಟ್ಟಿಲ್ಲ. ಈ ಕೈ ಕೊಟ್ಟಿದ್ದು ಇನ್ನೊಬ್ಬ ಮನಿ ಕಟ್ಟ್ಯಾನಲ್ಲ, ಅವನಿಗೆ ಚಲೋ ಹೋಗಿ ಒಂದು ಗಿಫ್ಟ್ ಕೊಟ್ಟು ಕಂಗ್ರಾಚುಲೇಷನ್ಸ್, ಕೀಪ್ ಗೋಯಿಂಗ್ ಅಂತ ಅನ್ನೋ ಪ್ರೀತಿ ಮಾತುಗಳಾಡಿದಾಗ you will be the richest person in this world. ಹಿಂಗ ಶ್ರೀಮಂತರಾಗೋದು. ಈ ಮನಸ್ಸು ಎಷ್ಟು ದೊಡ್ಡದಾಗ್ತೈತಲ್ಲ ಅಷ್ಟು ನೀವೆಲ್ಲ ಶ್ರೀಮಂತರಾಗ್ತಾ ಹೋಗೋದು ಅಷ್ಟೇ. ಏನು ತಗೊಂಡು ಹೋಗೋದಿಲ್ಲ. ಸತ್ಯವಂತರು ನಮ್ಗೆಲ್ಲ ಗೊತ್ತದ, ನಥಿಂಗ್ we will take, ಏನೂ ತಗೊಂಡು ಹೋಗೋದಿಲ್ಲ. ಖಾಲಿ ಹಾತ್ ಮೇ ಹಿ ಆಯಥೆ, ಖಾಲಿ ಹಾತ್ ಮೇ ಹಿ ಜಾಯಂಗೆ, ಹಿ ಜಾಯಂಗೆ ಅಂದಾರ ಅವ್ರು. ಹೋಗಾಕ ಬೇಕು, ಮಸ್ಟ್ ಅಂಡ್ should ಅದು ಫಾಲೋ ಮಾಡಾಕ ಬೇಕು. ಇವ ನೀವು ಕಾರ್ದಾಗ ಟ್ರಾವೆಲ್ ಮಾಡ್ಬೇಕಾದ್ರ ನಿಮ್ ಪರ್ಸನಲ್ ಕಾರ್ ಇರುತ್ತ, 80 ಕೆಜಿ ಲಗೇಜ್ ತಗೊಂಡ್ ಹೋಗ್ತೀರಿ. ಟ್ರೈನ್ದಾಗ ಟ್ರಾವೆಲ್ ಮಾಡ್ಬೇಕಾದ್ರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲ, ಒಂದ್ 50 ಬೇಡ 40 ಕೆಜಿ ತಗೊಂಡ್ ಹೋಗಿರ್ತೀರಿ ಲಗೇಜ್. ಮ್ಯಾಗ ಫ್ಲೈಟ್ ಟ್ರಾವೆಲ್ ಮಾಡ್ಬೇಕಾದ್ರ ರೂಲ್ಸ್ ಅಂಡ್ ರಿಸ್ಟ್ರಿಕ್ಷನ್ಸ್ ಅಂತ ಇರುತ್ತೆ. 25 kg above luggages are not allowed ಅಂತ ರೂಲ್ಸ್ ಹಾಕಿರ್ತಾರೆ. 25 ಕೆಜಿ ಲಗೇಜ್ ಅನ್ನ ಏರೋಪ್ಲೇನ್ದಾಗ ತಗೊಂಡ್ ಹೋಗೋಗಿಲ್ಲ. 80 ಕೆಜಿ ಲಗೇಜ ಕಾರ್ದಾಗ ತಗೊಂಡ್ ಹೋಗಿರಿ, 50 ಕೆಜಿ ಲಗೇಜ ಟ್ರೈನ್ದಾಗ ತಗೊಂಡ್ ಹೋಗಿರಿ, 25 ಕೆಜಿ ಲಗೇಜ ಪ್ಲೇನ್ದಾಗ ತಗೊಂಡ್ ಹೋಗಿರಿ. ಇನ್ನು ಅದಕ್ಕಿಂತ ಮ್ಯಾಗ ಒಂದ್ ಐತಿ, ಅದಕ್ಕೆ ಹೋಗ್ಬೇಕಂದ್ರ ನೋ ಲಗೇಜಸ್, ಖಾಲಿ ಕೈಯಾಗ ಹೋಗಬೇಕಲ್ಲಿ, ಬೇರೆ ಲಗೇಜ್ ನಡೀದೇ ಇಲ್ಲ. ಗೊತ್ತಾಯ್ತಲ್ಲ ನಿಮಗೆ? ಯಾರಿಗ್ ಗೊತ್ತೈತ ಅವ್ರ ಅಟ್ಟ ಚಪ್ಪಳೆ ಹೊಡೆದಾರೆ ಅವ್ವ.
ಓಸರು ಹೊಡ್ಯಾಕತ್ತಾರ ಅಂದ್ರೆ ಓಸರ್ಗೂ ಗೊತ್ತಾಗೈತೆ ಅಂತದು. ಪ್ಲೇನ್ಲೆ ಹೋಗ್ಬೇಕಾದ್ರೆ 25 ಕೆಜಿ ತಗೊಂಡ್ ಹೋಗಿದ್ ಎಷ್ಟು ಖರೇನೋ ಅದಕ್ಕಿಂತ ಮ್ಯಾಗ ಒಂದು ಟ್ರಾವೆಲ್ ಐತಿ. ಆ ಟ್ರಾವೆಲ್ ಎಷ್ಟು ಚಂದ ಐತಿ ಅಂದ್ರ ಅದಕ್ಕೆ ಪ್ಯಾಕೇಜು ಇಲ್ಲ, ಡೇಟೇಜು ಇಲ್ಲ. ಅಲ್ಲಿ ಹೋಗ್ಬೇಕಂದ್ರ ಖಾಲಿ ಕೈಯಾಕ ಹೋಗ್ಬೇಕಲ್ಲಿ. ಯಾಕ ಅಲ್ಲಿ ಕಟ್ಟಿಗೆ ಹಿಡಿದು ಬೋರ್ಡ ಹಾಕ್ಯಾನವ, caution, no luggages are allowed and keep your beauty aside, keep your arrogance aside, keep your attitude aside, keep your ಮೋಹ, ಕಾಮ, ಮದ, ಮತ್ಸರ, ಅಹಂಕಾರ aside, because this is not your asset. ನಿಂದಲ್ಲಿದು ನಾ ಹೇಳ್ದಂಗೆ ಕೇಳ್ಬೇಕಂತೈತದು. ಅದು ಬರೋದಕ್ಕಿಂತ ಮುಂಚೆನೆ ಅಸೆಟ್ ಅಂದ್ರೆ ನಾವು ತಿಳಿದೀವಿ ನನ್ನ ಆಸ್ತಿ. ಅಸೆಟ್ಗಳು ಅಂದ್ರೆ ನಾ ಗಳಿಸಿರೋ ಆಸ್ತಿ, ನನ್ನ ಮನಿ, ನನ್ನ ಕಾರ, ನನ್ನ ಬಂಗಾರ, ಇದು ನಿಜವಾದ ಆಸ್ತಿ ಅಲ್ಲ. ನಿಜವಾದ ಆಸ್ತಿ ಯಾವುದು ಅಂದ್ರೆ, ನಿಜವಾದ ಪುಣ್ಯವಂತರು ಯಾರು ಅಂದ್ರ ಶಿವಯೋಗಿಗಳು ನಡೆದಾಡಿದ ತಾಣದೊಳಗ ಜನ್ಮ ಪಡೆದಿರಲ್ಲ, ನಿಮಗಿಂತ ಪುಣ್ಯವಂತರು ಯಾರು ಇಲ್ಲ. ಇದ ನಿಮ್ಮ ಆಸ್ತಿ, ನೆನಪಿಟ್ಕೋರಿ.